ನಾನ್ರಿ ಲಲ್ಲಿ.
ಅಯ್ಯ, ನೀನ್ ತಾಯಿನ ಯಾವಾಗ ನಮ್ಮ ನಾನು ಇದು ಯಾರೋ ಮದ್ವೆ ಆಡ್ರು ನಮ್ ಮನೆಗ್ ಗಂಡರ್ ಬರ್ತಾರ. ಅಯ್ಯ ನಿಮ್ಮ
ಹಬ್ಬದ
ಆ?
ಹಬ್ಬ ನೀನು ತಂದ್ಕೊಡಕ್ಕಾಗ್ಲಿಲ್ಲ. ನಾನ್ ಯಾವಂತಕನ ಹೋಗಿ ದುಡ್ಡು ಇಸ್ಕೊಂಡ್ ಬಂದು ಮಾಡಿದೀನಿ, ಬಂದ್ ತಿನ್ನಕ್ಕೂ ಆಗಲ್ವ? ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದ್ಯಾ ನೀನ್ ನನ್ಗೆ ಹೇಳು? ನಾನ್ ಎಷ್ಟು ಪ್ರೀತಿ ಇಟ್ಕೊಂಡಿದೀನಿ ಗೊತ್ತಾ ನಿನ್ ಮೇಲೆ? ನೀನೆಲ್ಲ ಗಾಡಿಯಾಗ ಓಡಾಡ್ಬೇಕಾದ್ರೆ ಎಲ್ಲ ಆಕ್ಸಿಡೆಂಟ್ ಆಗಿ ತಲೆಗಿದ ಮಿದ್ಲೆಲ್ಲ ಎಲ್ಲಿ ಬಂದು ಸತ್ತೋಗ್ಬಿಟ್ಟಿ ಅಂತ ನನ್ಗೆ ಹೆದರಿಕೆ ಆಗೋದು ಗೊತ್ತಾ ನೀವು ಗಾಡಿಯಾಗ ಓಡಾಡ್ಬೇಕಾದ್ರೆ?
ಅಯ್ಯ, ನಿಮ್ಮ ಬೆಂಕಿ ನನ್ನ ತಲೆ ಸುತ್ತು. ನಿಮ್ಮ ಕೈ ಸಾಕಾಕ ನಿನ್ ತಾಯಿನ ಹಾಕ್ಯ ಬರೀ ಯಾವ ಮಾತೈತಿ ಆಕ್ಸಿಡೆಂಟ್ ಆಗುವಂತ ನಿಮ್ಮ ಅಮ್ಮನ ನೋಡು, ಎಲ್ಲ ನೋಡು, ಆಕ್ಸಿಡೆಂಟ್ ಆಗ್ಲಿ ಆಕ್ಸಿಡೆಂಟ್ ಆಗ್ಲಿ ಅನ್ನೋದು ಅವ್ನು ಎಷ್ಟ್ ಜನ ಕೊಟ್ಟಿದ್ ಮುಂಡೆ ನೀನು?
ಯಾಕೆ ಎಷ್ಟ್ ಜನ ಕೊಟ್ಬಿಡ್ತಾರೆ? ನೀನ್ ಎಷ್ಟ್ ಜನ ಕೊಟ್ಟು ನಿಂಗ್ ಗೊತ್ತಾ?
ನಿಮ್ಮ ಅಮ್ಮ ಸುಳ್ಳು ಯಾವ ಅಂತ ನೀನ್ ನಮ್ಮ ನನ್ಗೆ ಯಾಕೆ ಹೇಳ್ತೀಯ ನನ್ ಗಂಡ ಅಂತ?
ಯಾಕೆ ನೀನ್ ಬರ್ಬೇಕಾದ್ರೆ ನನ್ನ ಹತ್ರಕ್ಕೆ,
ಆ?
ನೀನ್ ಬರ್ಬೇಕಾದ್ರೆ ನನ್ನ ಹತ್ರಕ್ಕೆ.
ಯಾವ ಬಾ ಧರ್ಮಸ್ಥಳದಾಗ ಇಬ್ರು ನಾನೇ ಕರ್ಕೊಂಡು ಹೋಗ್ತೀನಿ, ಪ್ರಮಾಣ ಮಾಡಿ ನಾನು ನಿಂತ ಬಂದಿದ್ದೀನಿ ಅಂತ.
ನೀನು ಮೊನ್ನೆ ಫೋನ್ ಮಾಡಿದಾಗ 2 ಮೂಟೆ ರಾಗಿ, 500 ಕಾಯಿ, ಹುಳ್ಳಿಕಾಳೆಲ್ಲ ಕೊಡ್ತೀನಿ, ನಾನ್ ಮಾಡಿದ ತಪ್ಪಾಯ್ತು ಅಂತ ಒಪ್ಕೊಳ್ಳಿಲ್ವ ನೀನು ನಮ್ಮ ಅಣ್ಣನ ಹತ್ರ?
ಓಯ್ ನಿಮ್ಮ ಜನ ನಿನ್ ತಾಯಿನ ಹಾಕ್ಯ.
ಓಯ್ ಏನ್ ಬೇಡ, ಓಯ್ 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 ಅಂತ ನಾಯಿ ಅಂದಂಗ ಅಂತೀಯ? ನಾಯಿ ನನ್ ಮಗನೇ, ನೀನ್ ಅವಾಗ ಬಂದ್ ನೆಕ್ಕಕ್ ಬಂದಂದು ದುಡ್ಡು, ಒಡವೆ, ಬಟ್ಟೆ ಬರೆ ಎಲ್ಲ ಮಾರ್ಕೊಂಡು ನನ್ ಜಮೀನೆಲ್ಲ ಮಾರಿ ನನ್ನ ಹಾಳ್ ಮಾಡ್ದಲ್ಲ. ಆ ಕಿವಿಗ್ ವಾಲೆ ಮಾಡಿಸ್ಕೊಬೇಕು ಅಂದ್ರೆ ಅಂತ ದುಡ್ಡು ಇಸ್ಕೊಂಡ್ ಹೋದೆ. ಮೊನ್ನೆ ಯಾರೋ ಮೊಬೈಲ್ ತಗೊಬೇಕು ಅಂತ ದುಡ್ಡು ಇಸ್ಕೊಂಡ್ ಹೋದೆ. ಮೊನ್ನೆ ಟೂರ್ಗ್ ಹೋಗ್ಬೇಕಾದ್ರೆ ದುಡ್ಡು ಇಸ್ಕೊಂಡ್ ಹೋದೆ. ಮಗ ಆಮೇಲೆ ಅದಕ್ಕೆ ಇದಕ್ಕೆ ಅಂತ ನಮ್ಮ ಮನೇನ ಸೌದು.
ಓಯ್ ನಿಮ್ಮ ಅವ್ವ ಸೂಳೆ ಚಿಲಾಲಿ ಚಿನಾಲಿ ಮುಂಡೆ ನಿನ್ ತಾಯಿನ ಹಾಕ್ಯ. ಯಾವ ಊರ್ ನಿಂದು?
ಆ ಯಾವ ಊರ್ ನಿಂದು?
ಯಾವ ಊರ್ ನಿಂದು? ಹಾ.
ಕುಡ್ದ್ ಕುಡ್ದ್ ಬಂದ್ ನೆಕ್ಕಕ್ ಬರ್ತಿದ್ದಲ್ಲ ನಂದು, ಅವಾಗ ಗೊತ್ತಿರ್ಲಿಲ್ವಾ ನಿನ್ಗೆ?
ಓಯ್.
ನಂಗೆ ತುಂಬಾ ಅಳು ಬರ್ತಾ ಇದೆ. ಫೋನ್ ಕಟ್ ಮಾಡ್ಬೇಡಿ, ನನಗ್ ಫೋನ್ ತುಂಬಾ ಅಳು ಬರುತ್ತೆ ನೀವು ಫೋನ್ ಕಟ್ ಮಾಡಿದ್ರೆ.
ಏಯ್, ನಮ್ಮ ಹೆಂಗಸರಿಗೆ 38 ವರ್ಷ ಅಂತಂದ್ರೆ ಅಪ್ಪಾಜಿ ನಾನು ಹೆಂಗ್ ಆಗ್ತೀನಿ? ನಿನಗೆ ಮಾನ ಮರ್ಯಾದಿಲ್ವಾ? ನಮ್ಮ ಹೆಂಗಸರಿಗೆ 38 ವರ್ಷ.
ಅಪ್ಪಾಜಿ, ನಮ್ಮ ಅಮ್ಮಂಗೆ ಇನ್ನೂ ಮದ್ವೆನೇ ಆಗಿಲ್ಲ.
ನೀನ್ ಯಾರ ಮಕ್ಳು?
ನಾನ್ ನಮ್ಮ ಅಮ್ಮನ್ ಮಗಳು.
ನಿಮ್ಮ ಅಮ್ಮ ಮದುವೆ ಆಗಿಲ್ವಾ?
ನಮ್ಮ ಅಮ್ಮಂಗ್ ಮದ್ವೆ ಆಗಿಲ್ಲ, ನಮ್ಮ ಅಪ್ಪಂಗ್ ಮದ್ವೆ ಆಗೈತೆ.
ನಿನಗೆ 38 ವರ್ಷನಾ?
ಹ್ಮ್, ನಂಗ್ 38 ವರ್ಷ.
ಹಾ.
ನಮ್ಮ ಅಮ್ಮಂಗ್ ಇನ್ನೂ ಮದ್ವೆ ಆಗಿಲ್ಲ, ನಮ್ಮ ಅಪ್ಪಾಜಿ ಮದ್ವೆ ಆಗೈತೆ, ನಮ್ಮ ಅಜ್ಜಿಗೆ ಇನ್ನೂ ಮದ್ವೆ ಆಗಿಲ್ಲ.
ಎಷ್ಟು ಜನ ಅಪ್ಪ ನಿನಗೆ?
ಆ?
ಎಷ್ಟು ಜನ ಅಪ್ಪ? ನಾನು ಎಷ್ಟನೇ ಅಪ್ಪ?
ನಂಗೆ ಇನ್ನು ನಮ್ಮ ಅಮ್ಮಂಗ್ ಇನ್ನೂ ಮದ್ವೆ ಆಗಿಲ್ಲ.
ನೋವು ಫುಲ್ ಹೋಗ್ಬಿಟ್ರೆ ನೀನ್ ನಮ್ಮ ಹೆಚ್ಚು ತಲೆ ಕೆಡ್ಸ್ ಮಾಡೋದು. ನೀನ್ ತಾಯಿ 38 ವರ್ಷ ಆಯ್ತು ಅಂತ ನಿಮ್ಮ ಮಗು ಮದುವೆ ಆಗಿಲ್ಲ ಅಂತ ನಿಮ್ಮ ಮಗು ಫುಲ್ಲು ಐಕ ನಿಮ್ಮ ಅಮ್ಮ.
ಅಪ್ಪ ಇತ್ತು, ದೊಡ್ಡಪ್ಪ ದೊಡ್ಡಪ್ಪ ಆಗ್ತೀಯ, ಚಿಕ್ಕಪ್ಪ ಆಗೋರು ಚಿಕ್ಕಪ್ಪ ಆಗ್ತೀಯ, ಅಪ್ಪ ಆಗೋರು ಅಪ್ಪ ಆಗ್ತೀಯ, ಮಕ್ಳು ಆಗೋರು ಮಕ್ಳು ಆಗ್ತೀಯ, ದೊಡ್ಡವ್ರಿಗೆ ದೊಡ್ಡವರಾಗ್ತೀಯ, ಚಿಕ್ಕವ್ರಿಗೆ ಚಿಕ್ಕವರಾಗ್ತೀಯ, ಮಿಡ್ಲವ್ರಿಗೆ ಮಿಡ್ಲರ್ ಆಗ್ತೀಯ, ಹೊಟ್ಟೆ ತುಂಬ ಊಟ ಮಾಡ್ತೀಯ, ಹೊಟ್ಟೆ ಹಸಿರು ಊಟ ಮಾಡ್ತೀಯ, ಬೆಳಗ್ಗೆ ತಿಂಡಿ ತಿಂತೀಯ, ಬೆಳಗ್ಗೆ ಕಾಫಿ ಕುಡಿತೀಯ, ಬೆಳಗ್ಗೆ ಇಡ್ಲಿ ತಿಂತಿತೀಯ.
ಅಯ್ಯೋ ನಮ್ಮನ್ನ ಇದೇನಪ್ಪ ಒಂದೇ ಸಲ ಡ್ಯಾಮ್ ಹೊಡೆದೋದಾಗ ನೀರ್ ಹರಿತಾವಲ್ಲ ಹಂಗ್ ಮಾತಾಡ್ತೀಯಲ್ಲ ನೀನು. ಹ್ಮ್. ಆ ಆ? ಏನ್ ಕರ್ಮ ಮಾಡಿದ್ದೆ ಅಂತ ಹೇಳ ನಾನು.
ಹಲೋ.
ಏನ್ ಹಲೋ.
ನಾಯಿ ಹಾಲು ಕುಡಿತಿತ್ತ, ಆಮೇಲೆ ಬೆಡ್ಡು ತಿಂತಿದ್ದ, ಆಮೇಲೆ ಅನ್ನನೂ ತಿಂತಿತ್ತ, ಆಮೇಲೆ ಬಿಸ್ಕೆಟ್ ತಿಂತಿತ್ತ, ಆಮೇಲೆ ರಾಗಿ ಬಿಸ್ಕೆಟ್ ಎಲ್ಲ ತಂದಾಕಿವ, ಆಮೇಲೆ ತಿಂದಿವ, ಬೆಳೆ ಜಾಕಿಂಗ್ ಹೋಗದ, ಮದುವೆ ಅಲ್ಲಿ ಗೇಟ್ ಕಟ್ ಮಾಡಿವ, ತಿರ್ಗಾ ಸಾಯಂಕಾಲ ಜಾಕಿಂಗ್ ಕರ್ಕೊಂಡೋಗಿವ, ಹುಚ್ಚ ಏಲದ, ಆಮೇಲೆ ತಿರ್ಗಾ ತೊಳ್ಕೊಂತಿರ್ಲಿಲ್ವ ಅದು, ತಿರ್ಗಾ ಅಲ್ಲಿಂದ ಕರ್ಕೊಂಬರಿವ, ಕರ್ಕೊಂಬಂದು ಇಲ್ಲಿ ಮಾಡ್ಕೊಂಡು ಇದು ಮಾಡಿವ, ತಿರ್ಗಾ ಬೆಳಗ್ಗೆ ಎದ್ದೇಳದ, ಯಾರನ್ನ ಬಂದ್ರೆ ಮನೆ ತಗ ಬಹು ಬಹು ಅಂತ ಬೊಗಳದ, ತಿರ್ಗಾ ನಾವ್ಯಾರನ್ನ ಹೋದ್ರೆ ಎಗ್ರೆಗ್ರೆ ಕಾಲ್ ಕೊಡೋದ, ಆಮೇಲೆ thanks ಕೊಡೋದ, ಕೈ ಕಾಲ್ ಕೊಡೋದ, ಆಮೇಲೆ ಮುತ್ತಿಕ್ಕದ, ನಾವೆಲ್ಲ ಓಡಾಡಿವ, ನಾವ್ ಅದ್ರ ಮಾಡ್ಕೋತೀವಿ, ಸವಾರಿ ಮಾಡಿವ, ಆ ಸವಾರಿ ಮಾಡುವ ಅದೆಲ್ಲ ಓಡಾಡೋದ, ಆಮೇಲೆ ಪೈಪ ನೀರ್ ಹಿಡ್ಕೊಂಬಂದು ಶಾಂಪು ಹಾಕ್ಬಿಟ್ಟು ಸೋಪ್ ಹಾಕ್ಬಿಟ್ಟು ಕ್ಲೀನಾಗಿ ತೊಳಿವ, ತೊಳ್ದಾದ್ಮೇಲೆ ಅದು ಕ್ಲೀನಾಗೆಲ್ಲ ಒರ್ಸಿವ, ಒರ್ಸಾದ್ಮೇಲೆ ಪೌಡರ್ ಎಲ್ಲ ಹಾಕಿವ, ಪೌಡರ್ ಹಾಕ್ಬಿಟ್ಟು ಸ್ನೋ ಹಾಕ್ಬಿಟ್ಟು.
ಇವನ್ನೆಲ್ಲ ಹೇಳೋದು ನನಗೆ ನೀವು ಹೇಳಿದ್ ನನ್ಗೆ ಯಾಕೆ ಕೇಳಿಸ್ತೀಯ? ನಾನು ಇವಾಗ ಮಾತ್ರ ನಿಮ್ಗೆ 13 ಮಾತ್ರ ಆಗ್ಯಾವ, ತಿರ್ಗಾ ಮಾತ್ರ ನಿಮ್ಗೆ ಹಂಗ್ ಮಾಡ್ಬೇಡ. ನಿಮ್ಮ ಉತ್ತು ನೀನ್ ತಾಯಿನ ಹಾಕ್ಯಾದಾರ ನಿಮ್ಮ
ದಡಪ್ಪ ದಡಪ್ಪ
ನಿಮ್ಮ ನೀವು ಹೇಳ್ಕೊಂಡ್ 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 ಹೊರಗನ ಹೋಗಲ್ವಲ್ಲ ಇವ್ ತಾಯಿನ ಹಾಕ್ಯ ಯಪ್ಪ ಅನ್ನಕಿಟ್ಟೆ ನನಗೆ ಉಸಿರು ಕೈ ಉಸಿರು ನಿಂತ ಹೋದಂಗ ಆತು.
ದಡಪ್ಪ. ದಡಪ್ಪ.
ಅಯ್ಯ ನಿಮ್ಮ ಅಮ್ಮ ದೊಡ್ಡಪ್ಪನ ಸುಮ್ನೆ ಕೈತೆ ಅಲ್ಲ ಹಂಗೆ.
ಅಲ್ಲ ಕಣ್ ದಡಪ್ಪ, ಯಾಕೆ ದಡಪ್ಪ ಈ ತರ ಮಾತಾಡ್ತಿದ್ಯ? ಅಲ್ಪ ಅಲ್ಪ ಮಾತು.
ನಂಗೆ ತಿಕ್ಲಿಡಿಸ್ತೀರಾ ನೀವು?
ಹಾ.
ಮಾತ್ರ ನುಂಗ್ತೀನಿ ಈಗ, ಮಾತ್ರ ನುಂಗ್ತೀನಿ. ಹ್ಮ್ ಯಾರು ಇವಾಗ ಫೋನ್ ಮಾಡಿ ಮಾತಾಡು ಅಂತ ಹೇಳಿದಾರು?
ದಡ
ಹಾ.
ಯಾಕ್ ದಡಪ್ಪ ಈ ತರ ಮಾತಾಡ್ತಿದ್ದೀನಿ ನೀನು?
ನೀನ್ ಮಾತಾಡಿಲ್ವ ಒಂದು?
ಹಾ.
ನೀನ್ ಆಗ್ಲಿಂದ ಒಂದು ಮಾತಾಡಿಲ್ವಾ?
ದಡಪ್ಪ, ನಾನೇನೋ ಮಾತಾಡಿದೀನಿ ಅವಾಗ್ಲಿಂದ.
ಓಹೋ, ಇದು ಸಾವಿನ ಮುನ್ಸೂಚನೆ, ತುಂಗನಸು ಇದು.
ಹಲೋ
ಹ್ಮ್.
ದಡಪ್ಪ.
ತಲೆ ನಾನು ಜಿಗಿಟ್ಕೊಂತ ಇದ್ದೀನಿ, ನಾನು ಮನಸ್ಸನ್ನ ಯಾರು ಅಂತ ಜಿಗಿಟ್ಕೊಂತ ಇದ್ದೀನಿ ತಲೆ.
ದಡಪ್ಪ.
ನೀನ್ ಆಗ್ಲಿಂದ ಮಾತಾಡೇ ಇಲ್ವಾ?
ಹಾಲು ಅಂದಿರೋದು ಅಷ್ಟೇ ಕಣ್ ದಡಪ್ಪ.
ನಾಯಿ ಬೆಟ್ಟಾಕ್ತೀನಿ ಬೆಟ್ಟಾಕ್ತೀನಿ ಬಾರಿ ಇವಾಗ ತೋಬಾ ಬಾರಿ ಅಂತ ಆಗ್ಲಿಂದ ಹೇಳಿದ್ದು.
ಏನ್ ಮಾತಾಡೋದು ದಡಪ್ಪ? ಏನ್ ಮಾತಾಡ್ತಿರೋದು? ಏನೇನೋ ಮಾತಾಡುತ್ತೆ ದಡಪ್ಪ. ದಡಪ್ಪ.
ದೊಡ್ಡಪ್ಪ ನಾನು ಹೇಳ್ತಿಲ್ಲ ನೀನ್
ದಡಪ್ಪ.
ನಿಮ್ಮ
ಹುಟ್ಟಿದ್ಕೆ ನಮಗೆ ಬೆಳಕಾದ್ರೆ 43 ವರ್ಷ.
ಇವ್ರ ಅಮ್ಮನ್ ಇದು ಅಲ್ಲಿ 43 ಗಂಟೆ ಹೊತ್ತು ಆಗಿರೋದು ಅಥವಾ 43 ವರ್ಷನೇ ಆಗೋತು ನಿಂಗೆ?
43 ವರ್ಷ. ರಾತ್ರಿ 8:45ಗೆ ಹುಟ್ಟಿರೋದು ನಾನು.
ಓ, ಏನಪ್ಪ ಈ ಕರ್ಮ. ಏನ್ ನಮ್ ಕತೆ? 43 ವರ್ಷ ಆದ್ರ ಹುಟ್ಟಿ ಬಂದು ಒಂದು ಇದು.
ಸ್ವಾಮಿ, ರಾತ್ರಿ 8:45ಗೆ ಹುಟ್ಟಿದ್ನಾ, 9:30 ಸ್ಕೂಲಿಗೆ ಸೇರ್ಕಂಡ್ನಾ, ತಿರ್ಗಿ 11:30ಗೆ ಅಲ್ಲೇ ಕಾಲೇಜ್ಗೆ ಹೊರ್ಟೋದ್ನಾ, 12 ಗಂಟೆಗೆ BCom complete ಮಾಡಿದ್ನಾ,
ಹಾ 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 ಆ
BCom complete ಮಾಡಿದ್ನಾ 12:30ಗೆ. 1 ಗಂಟೆಗೆ ನಂದು ಮದುವೆ ಫಿಕ್ಸ್ ಮಾಡಿದ್ರಾ, 1:45ಗೆ ನಂದು ಮದುವೆ ಆಗೋಯ್ತಾ, 2 ಗಂಟೆಗೆ ನನಗೆ 2 ಮಕ್ಕಳಾದ್ವಾ.
ಹಾ ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನ್ಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ನಂಗೆ ಹೇಳೋದಕ್ಕಿಂತ ಬಂದ್ಬಿಟ್ಟು ಒಂದು 7-8 ಏಟ್ ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು ರಪ ರಪ ರಪನ.
ಏ ಇಲ್ಲ, ನಾನು ಕೆರ ಹಾಕೋಣಲ್ಲ ಬಿಡ್ರಿ
ಮತ್ತೆ ಏನ್ ನನ್ಗೆ ಯಾಕೆ ಹಿಂಗ್ ಇದು? ಏನ ನಿಮ್ಮಿಂದ ನಾವೆಲ್ಲ ವಿಚಾರಿಸ್ಬೇಕು ಆಯ್ತಲ್ಲ.
ಅಣ್ಣ. ಕೊರೋನಾ ಬಂದೈತಲ್ಲ, ಖಾಲಿ ಚಪ್ಪಲಿ ಹಾಕಲ್ಲ ನಾನು, ಅಂಡರ್ವೇರ್ ಹಾಕಲ್ಲ, ಬನೀನ್ ಹಾಕಲ್ಲ, ಗೊತ್ತಾಯ್ತಾ?
ಓ ಹಾಂ,
ಬರೀ
ಏನ್ ಕೇಳಿ ಸ್ವಾಮಿ, ನಿಮ್ ಎಲ್ಲ ನೀವು ಎಲ್ಲಿದ್ರು ಬಂದು ಅಲ್ಲಿಗೆ ಇರೋತಕ್ಕೆ ಬಂದು ಇರೋದಕ್ಕೆ ನಾನೇ ಬಂದ್ಬಿಟ್ಟು 3 ಏಟ್ ಕೆರೆನಾಗ ಒದಿಸಿ ಹೊಡಿಸ್ಕೊಂಡ್ ಬಂದ್ಬಿಡ್ತೀನಿ.
ಬರೀ ಪಂಚೆ.
ಯಾಕೆ ಹಿಂಗ್ ಮಾಡ್ತಾರೆ? BCom ಮಾಡಿ ಶಟ ತರ್ದು ತುಣ್ಣೆ ಉಂಡು ಇದು ಮಾಡಿ ಎಲ್ಲ ಆಗಿ ಅಲ್ಲೇ ನೆನ್ನೆ ದಿನ ಹುಟ್ಟಿ.
ನಿನ್ನೆ ರಾತ್ರಿ ಹುಟ್ಟಿದ್ದು ಇದು.
ಹಾ
ಬ ಅದೇನು ಒಡ್ಸ್ಕೊಳಂಗಿದ್ರೆ ನಮ್ಮೂರಿಗೆ ಬರಪ್ಪ, ಬಳ್ಳಾಪುರಕ್ಕೆ ಬರಪ್ಪ.
ಸರಿ, ಶನಿದೇವ್ರ ನಮ್ಮ ಮಂಜುನಾಥ ಸ್ವಾಮಿ, ತಿರುಪತಿ ವೆಂಕಟರಮಣ ಸ್ವಾಮಿ ಜೊತೆಗೂ ಬಳ್ಳಾಪುರನೇ ನಾನು ಮಾತಾಡ್ತಾ ಇರೋದು, ನರಸಿಂಹರಾಜ್.
ಥೋ, ನೀನು ತಿರುಪ್ತಿಗೆ ಅರ್ಧ ಬರ್ಧ ಬೆಟ್ಟ ಹತ್ತು ಬಂದಿರೋದು ನನಗೆ ಗೊತ್ತಿಲ್ವನಪ್ಪ.
ಹಾ
ಮತ್ತೀಗ ನಾನು ನರಸಿಂಹರಾಜ ಕಣ್ರಿ, ಬಳ್ಳಾಪುರನ ಪೂರ್ತಿ ಎತ್ತಿದ್ದೀನಿ. ನೀನು ಡೂಪ್ಲಿಕೇಟು ನರಸಿಂಹರಾಜ, ನಾನು ಪೂರ್ತಿ ಎತ್ತಿದ್ದೀನಲ್ಲ.
ನರಸಿಂಹರಾಜ ನಾನು ಅದನ್ನ ಕಟ್ಕೊಂಡು ನಮ್ಗೆ ಸ್ವಾಮಿ ಅಲ್ಲೇ ನಮ್ದು ಜೀವ ತಣ್ಣಗಾಗಿ ಹೋಯ್ತಿ, ಅದೆಂತದು ಅಲ್ಲ, ಜೀವ ಸುಸ್ತಾಗಿ ಹೋಯ್ತಿ ಮದುವೆ ಮಾಡಿ ನಮ್ಗೆ. ಇದು ರೇಗಿಸ್ಬೇಡಿ ನನಗೆ.
ನಿಂದು ಮದುವೆ ಆಯ್ತಾ ಅಣ್ಣ ತಿರ್ಗಾ?
ಹ್ಞೂ ಬರ್ತೀಯಾ ಮದುವೆಗೆ? ಬಂದು ಮಕ್ಳು ನೋಡ್ತೀಯ 3,000 ನಾನು ಮೊಮ್ಮಕ್ಳು ಕಾಣ ಓಡಾಯಿಸ್ನಾಗೆ.
ಅಲ್ಲಣ್ಣ, ಮದುವೆ ನಿಂದಾಯ್ತಾ ಅಂದಿದ್ದು, ನೀನು ಯಾಕೆ ಒಳ್ಳೆ ಹುಚ್ಚನಾಯಿ ಕಡ್ದಂಗೆ ಆಡ್ತೀ, ಬೆದ್ದು ಬಿದ್ದ ನಾಯಿ ಹಂಗೆ.
ಏಯ್, ಮಕ್ಳು ಮದುವೆ ಮಾಡಿದ್ದೀನಿ ನಾನು. ಮದುವೆ ಆಗಿಲ್ಲ ಯಾರು ನನ್ನ ಕೆರೆನಾಗೂ ಅಲ್ವಾ?
ಅಣ್ಣ, ಇದು ನೋಡಿಲ್ವ ನೀನು? ಇದ್ರಾಗ ಜೀ ಕನ್ನಡದಲ್ಲಿ ಸೊಸೆದಿರು, 3 ಜನ ಸೊಸೆದಿರು ಅವ್ರ ಮಾವಂಗೆ ಅತ್ತೆ ಹುಡುಕ್ತಾವ್ರೆ, ಅದು ಬರಲ್ವಾ?
ಹಾಂ,
ಯಾವುದದು ಸೀರಿಯಲ್ ಇನ್ನೂ ಹೊಸ್ದಾಗಿ ಬಂದಿಲ್ಲ ಅದು, ಹಿಟ್ಲರ್ ಕಲ್ಯಾಣ.
ಹಿಟ್ಲರ್ ಕಲ್ಯಾಣನೋ ಶಾಟತಾರೆ ಕಲ್ಯಾಣನೋ ನನಗೆ ಅದನ್ನ ಕಟ್ಟಿ ನಾನು ಅದಕ್ಕೆ ನಾನೇ ಮಾಡೋಣ.
ಅಣ್ಣ ನೀನು ಮದುವೆ ಆಗೋಣ ಇನ್ನೊಂದು, ಅದ್ರ ತಪ್ಪು ಏನೈತೆ? ಅಲ್ಲಲ್ಲ, ಅದ್ರಲ್ಲಿ ನೀನು ಮದುವೆ ಆಗೋದು ತಪ್ಪೇನೈತೆ ಹೇಳು
ರೇ, ನಾವು ನಮ್ಗೆ ಸ್ವಾಮಿ ಇರಕ್ ಮನೆ ಇಲ್ಲ, ಒದ್ಕೊಳಕ್ ರಗ್ಗಿಲ್ಲ, ಅದ್ರಾಗ ನಾವು ನಮ್ಗೆ ಯಾಕೆ ನೀವು ಆಗಂಗಿದ್ರೆ ಇನ್ನೊಂದು ಆಗ್ರಿ, ನಮ್ಮನ್ನ ಯಾಕೆ
ಅಣ್ಣ. ನೀನು ತಡಿ ತಡಿ ತಡಿ, ರಗ್ಗ ಒತ್ಕೊಳಕ್ ರಗ್ಗ ಐತೋ ಏನೈತೋ ಗೊತ್ತಿಲ್ಲ ನನಗೆ, ಅದೈತೆ ತಾನೇ
ಹಾ ಓ ಇದು ಚಾಪೆ, ಇದು ಒಂದು ಹಳೆ ರಗ್ಗ ನಮ್ಮ ಅಷ್ಟೇ.
ಅಲ್ಲಣ್ಣ? ನೀನು ರಗ್ಗೈತೋ ಚಾಪೆ ಐತೋ ನಂಗೆ ಗೊತ್ತಿಲ್ಲ, ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿನ್ನ ಹತ್ರ?
ಹಾ ಆ
ಗಂಡಸಿಗೆ ಏನಿರ್ಬೇಕಾದ ಐತೆ ತಾನೇ ನಿಂಗೆ?
ಓ, ಗಂಡಸೇ ನಾನು.
ಅಲ್ಲ, ಗಂಡಸ್ಗೆ ಏನಿರ್ಬೇಕಾದ ಐತೆ ತಾನೇ ನಿನ್ನ ಹತ್ರ?
ಹಂಗಂದ್ರೆ?
ಅಲ್ಲ, ಗಂಡಸು ಅಂತ ಹೆಂಗಪ್ಪ ಗೊತ್ತಾಗೋದು ಜನಗಳಿಗೆ?
ಗಂಡಸು ಅಂದ್ರೆ ಹೆಣ್ಮಕ್ಳಿಗೆ ಮೀಸೆ ಅದು ಬರಲ್ಲ, ಆಮೇಲೆ ಇದು ಅವ್ರಿಗೆ ಮಕ್ಳು ಪಕ್ಳು ಬರ್ತವೆ, ಅಲ್ಲ ಮಕ್ಳಾಗ್ತವೆ, ಮರಿ ಆಗ್ತವೆ, ನಮ್ಗೆ ಮೀಸೆ ಬರ್ತವೆ, ಗಂಡಸರು ಗಂಡಸರಾಗಿರ್ತಾರೆ.
ಈಗ ಮೀಸೆ, ಈಗ ನೀ ಗಂಡಸು ಅಂತ ಗೊತ್ತಾಗಕ್ ಮೀಸೆ ಇದೆ ತಾನೇ ನಿನ್ನ ಹತ್ರ?
ಹೋಯ್ತೆ.
ಮತ್ತೆ ಇನ್ನೊಂದು ಮದುವೆ ಆಗಿ ಹೋಗು.
ಯಾಕೆ ನಾವು ಅಚ್ಚುಕಟ್ಟಾಗಿರೋದು ನಿನಗೆ ಇಷ್ಟ ಇಲ್ಲ? ಯಾರು ನೀನು? ಎಷ್ಟು ಹಾಳು ಮಾಡ್ದೆ ನೀನು? ನಾವು ಗದ್ದೆ ಬೇಡವಾ?
ರೇ ಆ
ಇಷ್ಟು ದಿನ ತನಕ ಒಂದು ಡ್ರಾಯರ್ ಇಲ್ದಂಗೆಲ್ಲ ಚರಂಡಿಗೆ ಸುಟ್ಟು ಹಾಕಿ ಡ್ರಾಯರ್ ಅಲ್ಲಿ ರೇಡಿ ಡ್ರಾಯರ್ ಇಕ್ಕೊಂಡು ಕತೆಗಳು ಹರಿಶ್ಚಂದ್ರ ಕತೆ ಆಗೋಯ್ತು ನಂದು.
ನೀನು ಕತೆ ಏನನ ಆಗ್ಲಪ್ಪ, ಅದು ನಿನ್ನ ಒಳ್ಳೇದಕ್ಕೆ ಆಗಿರೋದು.
ಹಾ.
ನಾನು ಹೇಳ್ತಿರೋದು ಹೆಂಗ್ ಗೊತ್ತಾ? ಹಾಂ,
ಹಾ.
ಅದ್ಯಾವುದೋ ಇನ್ನೊಂದು ನೋಡ್ಕೊಂಡು ಮದುವೆ ಮಾಡ್ಕೊಂಡು ಆರಾಮಾಗಿರು ಊರಾಗ ಅಂತ ನಾನು ಹೇಳ್ತಿರೋದು.
ಹಾ. ಮಗನು ಸೊಸೆನೋ, ಆಮೇಲೆ ಹಳೆಯ ಮಗ ಬಂದು ಕೆರೆನಾಗ ಉಯ್ಸ್ಕ, ಆಮೇಲೆ ಊರ್ ಬಿಟ್ಟು ಮೂರ್ ಪಟ್ಟೆ ಇಸ್ಕೊಂಡು ಊರ್ ಬಿಟ್ಟು ಕೆರೆಗಿನ ಹಾರ ಹಾಕ್ಸ್ಕೊಂಡು ಹೋಗುವಂತಾರ. ನೀವು ಯಾರೋ ದೊಡ್ಡ ಸ್ವಾಮಿಗಳು ಹೇಳ್ತಾ ಇರೋದು.
ನಾನು ನರಸಿಂಹರಾಜ ಬಳ್ಳಾಪುರ ಕಣ.
ನಮ್ಮ
ಹಾ, ಒಳ್ಳೇದ್ ಮಾಡ್ದಲ್ಲ ಅವ ಗಾಡಿನೆಲ್ಲ ಬೀಳೈತೆ ನಮ್ದು ಕೂದ್ಲು.
ಲೇ ಕಂದ,
ಏಕಪ್ಪ,
ಲೇ ಮಗನೇ,
ನಮ್ಮ ಅಪ್ಪನೇ ಮಗನೇ ಅಂತ ಕೂಗಿಲ್ಲ ನನ್ಗೆ, ಅದೇ ಇನ್ನೊಂದ್ಸಲ ಮಗನೇ ಅಂತ ಕೂಗಿರೆ.
ಮಗನೇ, ಅಪ್ಪನ ಮೇಲೆ ಸಿಟ್ ಮಾಡ್ತಂತೇನೋ?
ಸಿಟ್ಟ ನೀವು ನಿಮ್ಮ ಹತ್ರ ಎಲ್ಲ ಸ್ವಾಮಿಗಳಾಗ ಹೊತ್ತಿಗೆ ಅಚ್ಚುಕಟ್ಟಾಗಿರೋ ಸ್ವಾಮಿಗಳೆಲ್ಲ ಅರ್ಜೆಂಟ್ ಆಗಿ ಹೊರ್ಗೆ ಹೋಗ್ತಾ ಇರೋದು.
ಲೇ ಕಂದ, ದಾರುಣ.
ಸ್ವಾಮಿ,
ಹಾ,
ನಿಮ್ಮಂತರ ಹಿಂಗೆಲ್ಲ ಹೇಳ್ಕೊಳ್ಳೋದು ಪಂಚಾಯತಿ ಕೈ ಕೇಳ್ರಿ, ಆಮೇಲೆ ಇದು ನೀರಾಗಿ ಇದು ಎಂತದು ಅದು ಇದು ಕಿತ್ಕೊಡ್ರಿ ಅಂತ ಅನ್ನೋದಕ್ಕೆ ಮತ್ತೆ ಬರ್ಬಾರ್ದು ಟೈಮಿಗೆ ಮಳೆ ಬರ್ತೈತೆ, ಬರ್ಬಾರ್ದೆಲ್ಲ ಕಾಯಿಲೆ ಬರೋದು. ಈಗ ಹಿಂಗೆಲ್ಲ ನಿಮ್ಮಂತರ ಸ್ವಾಮಿಗಳು ಹೆಚ್ಚಾದ್ಮೇಲೆ ಕೊರೋನಾ, ಆಮೇಲೆ ಇದು ಎಂತದು ಇವಾಗ ಅದು ಆಫ್ರಿಕಾ ಕೊರೋನಾ, ಎರಡನೇ ಶಿಫ್ಟ್ ಕೊರೋನಾ, ಮೂರನೇ ಶಿಫ್ಟ್ ಕೊರೋನಾ ಅಂತ ಬಂದಿರೋದು ಏನ್ರಿಂದ ಹೇಳಿ? ನಿಮ್ಮಂತರ ಎಲ್ಲೆಲ್ಗೋ ಕೈ, ಹಾ, ನಿಮ್ಮಂತರ ಎಲ್ಲೆಲ್ಗೋ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡ್ಕೊಟ್ರದಕ್ಕೆ ಎಂತೆಂತ ಕಾಯಿಲೆ ಬರ್ತಾ ಇರೋದು ಈಗ.
ಲೇ ನಾನು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಕಣ, ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು.
ಭಕ್ತಿಯಿಂದ ಮಾಡಿದ್ರ ಅಂತ ಹೇಳಿ ಕೈ ಕಂಡು
ಹ್ಮ್, ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು.
ಅಲ್ಲ, ನೀನು ಸಮೇತ ಸುಟ್ಟಾಕ್ಬಿಡೋಣ ಅಂತ ಸಿಟ್ಟು ಬರ್ತೈತೆ. ಪಂಚೋಳಿ ಕೈ ಕೈ ಲಕ್ಕ ಲಕ್ಕ ಅಂತಿದ್ದಂಗೆ ಕೊರೋನಾ ಲಕ್ಕ ಲಕ್ಕ ಅಂತ ಹೊರಟೋತ.
ಹ್ಮ್,
ಅಲ್ಲಲ್ಲ, ಇವರೇ ನಿಮ್ಮ ಹೆಸರು ಏನು ಸ್ವಾಮಿಗಳೇ?
ಹಾ,
ನಿಮ್ಮ ಹೆಸರು ಲಕ್ಕ ಲಕ್ಕ ಸ್ವಾಮಿ.
ಅಲ್ಲ, ಅಲ್ಕಟ್ ಸ್ವಾಮಿ,
ಯಾವ ಊರು ತಾಲೂಕು, ಯಾವ ಊರು, ಯಾವ ರಾಜ್ಯ ಇದೆ ಅಂತಂದ್ರೆ ಯಾವ ಊರಾಗ ಬರುತ್ತೆ ಇದು ಸ್ವಾಮೀಜಿ ಇರೋದು ಜಾಗ?
ಅಲ್ಕಟ್ ಸ್ವಾಮಿ,
ಹಾ, ಅಲ್ಕಟ್. ಹಾ,
ಬುಗುಡ್ನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ, ಬಳ್ಳಾಪುರ.
ಬಳ್ಳಾಪುರ.
ಹೋಗಿ ಆಕ್ಸಿಡೆಂಟ್ ಆಗಿ ಸಾಯಲ್ವಲ್ಲ, ನಮ್ಗೆ ಯಾಕೋ ಇಷ್ಟೊಂದು ಅಯ್ಯೋ ಅನ್ಸ್ತೀಯ?
ನಿನ್ ಕೇಯಕ್ ಬಂದಿದ್ದೇನಕ್ಕ? ನಿಮ್ಮ ಅವ್ವ ತುಲ್ ಕೇಯಕ್ ಬಂದಿದ್ದ ನಾನು. ನಿಮ್ಮ ಅವ್ವ ಬೆಂಗ್ಸಾಕಿ ನಿಮ್ಮ ಅವ್ವ ತುಲಿನ ತುಣ್ಣಾಕ ನಮ್ಮ ಇಲ್ಲಿ ನಮ್ಮ ಅಕ್ಕ ಉಗಿದ್ ಕಳಿಸ್ತಿ ಯಾವಾಗ ಮಾಡಿಕೊಂಡಿದೀವಿ ಅಂತ ನಿಮ್ಮ ಅವ್ವ ತುಲಿನ ತುಣ್ಣಾಕ ಯಾಕೆ ನಿಮ್ಮ ಅವ್ವ ಕೇಸ್ಕೊಳಕ್ ಓಡಾಡ್ತೀಯ?
ನೀವು ನಾನು ಎಷ್ಟು
ನಿಮ್ಮ ಅಮ್ಮ ತುಲಿನ ತುಣ್ಣಾಕ ಎಂತೆಂತ ತುಮಕೂರಾಗೆಲ್ಲ ಹೋಗಿ ನೀನು ಕಾಲ ಹಾಕೊಂಡು ಹಿಂಗೆ ಆಗಿರೋದು ಅಂತ ಮೆಟ್ನಾಗೂ ಇದು ಕಳ್ಸೋರು. ಈಗ ನಿಮ್ಮ ಅವ್ವ ತುಲಿ ಮಾಡ್ತೀಯ ಫೋನ?
ನಮ್ಮ ಮನೆ ಹಾಳ, ನಾನು ಎಷ್ಟು ಪ್ರೀತಿ ಮಾಡಿಕೊಂಡಿದ್ದೀನಿ.
ಆಯಾ ನಿಮ್ಮ ಅವ್ವ ತುಲ್ ಅದಕ್ಕೆ ನಾನೇ ಮಾಡೋಣ ಹಾಳಾಗೋದ್ರಿ. ನಿಮ್ಮ ಅಮ್ಮನ ಈಗ ಮಕ್ಕು ಊದ್ ಕಳ್ಸವ್ರ ನಮ್ಮರೆಲ್ಲ ಇಂಥ ಮನೆ ಮದುವೆಗ ಮಗ ಮಾಡಿಕೊಂಡು ನೀನು ಇಂಥ ಚೆಂಗ್ಲಾಟ ಆಡ್ತೀಯ ಅಂತ ನಿಮ್ಮ ಅವ್ವ ಕೇಸ್ಕೊಳಕ್ ಮಾಡ್ತೀಯ ನನಗೆ?
ನಾನು ನಿನ್ನ ಬಿಟ್ಟಿರಲ್ಲ
ಹೋಗು ನಿಮ್ಮ ಅವ್ವ ತುಳಿಗೆ ನಾ ತುಳ್ನಾಗ ತಿರ್ಗಾ ಮಾತಾಡ್ತೀಯ. ನಿಮ್ಮ ಅಮ್ಮ ಅಲ್ಲಿ ಮರ್ಯಾದೆ ಹೋತ್ ನಮ್ದು. ನಿಮ್ಮ ಅವ್ವ ತುಳಿನ ತುಣ್ಣಾಕ
ಅಂದ್ರೆ ನಾನು ನಿನ್ ಬಿಟ್ಟಿರಲ್ಲ
ಯಾವ ತುಲ್ಲಿ ಅಂತೀವಳು ತುಲ್ಲಿ ಅದಕ್ಕೆ ನಾವೇ ಮಾಡೋಣ. ನಿಮ್ಮ ಅವ್ವ ಕೇಸ್ಕೊ ಹೋಗು, ನನ್ಗೆ ಯಾಕೆ ಫೋನ್ ಮಾಡ್ತೀಯ? ಅಲ್ಲಿ ನೋಡೆಲ್ಲ ಅವರೆಲ್ಲ ಇದ್ದಾರಲ್ಲ, ಏನ್ ತಿಳ್ಕೊಂಡ್ರು? ಎಣ್ಣಿಗೆ ಬಂದಿದ್ರು ಅವರು ಮನೆಗೆ. ನಿಮ್ಮ ಅವ್ವ ತುಳಿಗೆ ನಾ ತುಣ್ಣಾಕ ನಿಮ್ಮ ಅಮ್ಮನು ಯಾರೋ ಬಂದಿರೋದಿದ್ರಿಗೆ ಏನ್ ತಿಳ್ಕೊಂತಾರ ಅವರು?
ಅಂದ್ರೆ ನನ್ನ ಕೈ ಬಿಡಬೇಡಿ ಅಂದ್ರೆ ನನ್ನ ಕೈ ಬಿಡಬೇಡಿ ಅಂದ್ರೆ, ಅಂದ್ರೆ ಕೈ ಬಿಡಬೇಡಿ
ಮನೆಗೆ ಹೆಣ್ಮಗ ಮದುವೆ ಮಾಡ್ಕೊಂತಾರೆ. ನಿಮ್ಮ ಅವ್ವ ತುಳಿನ ತುಣ್ಣಾಕ ಇಂಥ ಚೆಂಗ್ಲಾಟ ಆಡೋರು ಮಗಳು ಮದುವೆ ಮಾಡ್ತೀಯ ಅಂತ ನಮ್ಮನೆಲ್ಲ ಹೂ ತಟ್ಟಿರು.
ಅಂದ್ರೆ ನನ್ನ ಕೈ ಬಿಡಬೇಡಿ ಅಂದ್ರೆ ಯಾಕಂದ್ರೆ ನನ್ನ ಕೈ ಬಿಡಬೇಡ ಅಂದ್ರೆ ಪ್ಲೀಸ್ ಅಂದ್ರೆ ನಾನು ತುಂಬ ನಂಬಿದ್ದೀನಿ ಅಂದ್ರೆ
ನಿಮ್ಮ ಅವ್ವ ತುಳಿನ ತುಣ್ಣಾಕ ಕೇಸ್ಕೋಗ ನಿಮ್ಮ ಅವ್ವ ತುಳಿನ ನಮ್ಮ ಮನೆ ಎಲ್ಲ ಇಂಥ ಚೆಂಗ್ಲಾಟ ಮಾಡೋನು ಮದುವೆ ಮಾಡ್ತೀಯ ಮಗಳನ್ನ ಅಂತ ಮೆಟ್ನಾಗ ಹೋಗ್ತಾರೆ ಮನೆಗೆ.
ಅಂದ್ರೆ ಅಂದ್ರೆ ನಾಳೆ ನಾವು ಇವತ್ತೆಲ್ಲ ಮರ್ತ್ಬಿಟ್ಟು ನಾಳೆಯಿಂದ ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ನಿಮ್ಮ ಅವ್ವ ತುಳಿನ ತುಣ್ಣಾಕ ನಿಮ್ಮ ಅವ್ವ ತುಲ್ ಮಾಡು. ನಿಮ್ಮ ಅವ್ವ ತುಳಿನ ತುಣ್ಣಾಕ ನನಗೆ ಯಾಕೆ ಫೋನ್ ಮಾಡ್ತೀಯ?
ವರ್ಷಕ್ಕೊಂದು ಹಬ್ಬ ಒಂದು ಸೀರೆ ಕೊಡ್ಸಿದ್ಯಾ ಅಂದ್ರೆ ನೀನು
ಅದಕ್ಕೆ ಅವ್ರು ತುಳ್ಳೆ ಹೋಗಿ ಅವ್ನ್ಯಾರೋ ಇದು ಒಲೆ ಮುರಿ ಹಾಕ್ತಂದ ನಿಮ್ಮ ಅವ್ವ ತುಳ್ಳು ಹಾಕಿ ನನಗೆ ಯಾಕೆ ಮಾಡ್ತೀಯ?
ಅಂದ್ರೆ
ನಮ್ಮ ಮನೆ ಎಣ್ಣರ್ ಬಂದವರೆಲ್ಲ ವಾಪಸ್ ಹೋಗ್ತಾವ್ರ. ನಿಮ್ಮ ಅವ್ವ ತುಳಿನ ತುಣ್ಣಾಕ
ಅಂದ್ರೆ ಇಲ್ಲಿ ನೋಡಿ ಅಂದ್ರೆ
ಅಂದ್ರೆ ನಾನು ತುಣ್ಣಾಕ ನಿಮ್ಮ ಅವ್ವ ಇನ್ನೊಂದ್ಸಲ ಮಾತು ನೋಡು. ಯಾರೋ ಎಣ್ಣರ್ ಬಂದವ್ರು ನಿಮ್ಮ ಅವ್ವ ಕೇಸ್ಕೊಳಕ್ ಮಾಡಿದ್ದೆ. ನಿಮ್ಮ ಅವ್ವ ತುಳಿನ ತುಣ್ಣಾಕ
ಅಂದ್ರೆ ನನ್ ಹಲೋ
ಅಯ್ಯೋ ಯಾರೋ ತುಳ್ಳಿ ಸುಮ್ಮನಿರು.
ನಮ್ಗೆ ಯಾಕೆ ಹಿಂಗೆ ಇಷ್ಟೊಂದು ಅಯ್ಯೋ ಅನ್ಸ್ತೀಯ?
ಅವ್ಳು ಯಾರೋ ತುಳ್ಳಿ ಅವಳು ಅವ್ಳ ತಾಯಿನಾಕೆ ಯಾವಾಗ ಫೋನ್ ಮಾಡ್ತಲೇ ಇರ್ತಾಳೆ ಅವಳು ಯಾರು.
ನಮ್ಮ ಅಯ್ಯೋ ನಮ್ಮನೆ ಅಯ್ಯೋ ಅಯ್ಯೋ ಅನ್ಸಷ್ಟು ನಿಮ್ಮ ಮನೆ ಹಾಳಾಗೋಗ, ನಮ್ಮನ್ನ ಅಯ್ಯೋ ಅನ್ಸಷ್ಟು ನಿಮ್ಮ ಮನೆ ಹಾಳಾಗೋಗಲ್ವಲ್ಲ.
ಹಾ ಹಾ
ನಿಮ್ಮ ಮನೆ ಹಾಳಾಗುವಾಗ ನೀವು ಆಕ್ಸಿಡೆಂಟಾಗಿ ಸಾಯ.
ಯಾಕಕ್ಕ ಯಾಕಕ್ಕ?
ಯಾಕಕ್ಕ ಅಂತಂದ್ರೆ ತಡಿ ಒಂದು ನಿಮಿಷ, ನಮ್ಮನೆ ಹಾಳು ಮಾಡ್ಬಿಟ್ಟು ನನ್ನ ಸಂಸಾರನೇ ಹಾಳು ಮಾಡ್ಬಿಟ್ಟು ನಮ್ಮನ್ನ ಅಯ್ಯೋ ಅನ್ಸಷ್ಟು ನಿಮ್ಮ ಮನೆ ಹಾಳಾಗುವಾಗ ಆಕ್ಸಿಡೆಂಟ್ ಆಗಿ ಸಾಯಲ್ವಲ್ಲ, ನಮ್ಗೆ ಯಾಕೋ ಇಷ್ಟೊಂದು ಅಯ್ಯೋ ಅನ್ಸ್ತೀಯ?
ಏನೋ ಸರ್ ಅದು ಗೊತ್ತಿಲ್ಲ. ಒಳ್ಳೊಳ್ಳೆ ಕವನ.
ಅಕ್ಕ, ಕಡ್ಲೆಪುರಿ ಗಾಳಿಗೆ ಎರ್ತಿ ಇರ್ತಾವ, ಬೀಳ್ತಾವ ಕೆಳಗೆ.
ಇಲ್ಲ ಇಲ್ಲ, ಹೋಗ್ತಾ ಗಾಳಿಗೆ ತೂರ್ಕೊಂಡು ಹೋಗ್ತಾವ್ ಸರ್.
ಓ, ಹಂಗೆ ಎಂತ ಎಂತ ಕಲಾವಿದ್ರವ್ರೆ ನೀವು. ಈಗ ಸೊಂಟನೆ ಮೈಯೆಲ್ಲ ಮುರಿದು ಡ್ಯಾನ್ಸ್ ಮಾಡೋರವ್ರೆ, ಆಮೇಲೆ ಎಂತೆಂತ ಫೈಟ್ ಹೊಡಿಯೋರವ್ರೆ. ನಮ್ದೇ ಆದ ಸ್ವಾಮಿ ಆದಂಗೆ ಕೈ ಸಣ್ಣ ಮಾಡಿ ಮೂರ್ ಮೂರ್ ಹೆಜ್ಜೆ ಹಿಂಗೆ ಕುಣ್ದಿರೋದು ಹೊಟ್ಟೆ ಎಳ್ಕೊಂಡು.
ಅದು ಅದು ನಿಮ್ಮ ದೊಡ್ಡತನ ಸರ್. ನೀವು ನೋಡ್ ಗೊತ್ತಾ, ನೀವು ಕಲೆಗೆ ಬೆಲೆ ಕೊಡ್ತೀರಾ, ಹಾಗಾಗಿ ನೀವು ದೊಡ್ಡವರು ಅಂತ ಹೇಳ್ಕೊಂತ ಇಲ್ಲ ಅಲ್ವಾ ಸರ್? ನಿಮ್ಮ ಹೆಸರು ನರಸಿಂಹರಾಜುನಾ?
ನಮ್ಗೇನಿಲ್ಲ, ನಾ ಕಡ್ಲೆಪುರಿ ತೂರ್ಕೊಂಡು ಹೋಗಿ ಕಡ್ಲೆಪುರಿ ತಂದ್ಕೊ.
ಇಲ್ಲ ಇಲ್ಲ ಬಿಡಿ, ನೀವು ನೀವು ಈ ನಿಮ್ಮ ಮಾತಲ್ಲೇ ಗೊತ್ತಾಗುತ್ತೆ ನೀವು ಇನ್ನು ಎಷ್ಟು ದೊಡ್ಡ ಮನುಷ್ಯರು ನೀವು ಅಂತ ಎಲ್ಲ ಗೊತ್ತಾಗ್ತದೆ.
ನಾವೇನು ಡ್ಯಾನ್ಸ್
ನೀವು ರಾಜಕಾರಣಿ ಏನೋ ಆಗಿದ್ದೀರಾ ಸರ್?
ರಾಜಕಾರಣಿ ರಾಜಕಾರಣಿ
ಹಾ, ಪೊಲಿಟಿಷಿಯನ್? ಪೊಲಿಟಿಷಿಯನ್ ನೀವು?
ರಾಜಕಾರಣಿ ಇಲ್ಲ ಸರ್, ರಾಜಕಾರಣಿನೂ ಇಲ್ಲ, ಅಪ್ಸಿಯಲ್ಸು ಅಲ್ಲ, ಏನಿಲ್ಲ.
ಹಾ. ಹಾ.
ಒಂದು ಎಲ್ಲ ಚಿಲ್ಲರೆ ಅಂಗಡಿ ಇಟ್ಕೊಂಡು ವ್ಯಾಪಾರ, ತುಮಕೂರು ವ್ಯಾಪಾರ ತರೋದು, ವ್ಯಾಪಾರ ಮಾಡೋದು.
ಯಾವ ಊರು ಸರ್ ನಿಮ್ದು? ಹಲೋ
ನಿಮ್ದು ಯಾವ ಊರು?
ಸರ್.
ನಿಮ್ದು ಯಾವ ಊರು?
ಸರ್ ನಮ್ ದಾವಣಗೆರೆ ಸರ್.
ನಮ್ಮ ತುಮಕೂರು.
ತುಮಕೂರು. ತುಮಕೂರು ಹತ್ರ ಎಲ್ಲಿದೆ ಸರ್? ನಿಮ್ಮ ಫೋನ್ ನಂಬರ್ ಹಾಕಿಲ್ವಲ್ಲ ಸರ್ ಇದರಲ್ಲಿ?
ತುಮಕೂರು ಸಿಟಿನೇ ಮೇಡಮ್, ತುಮಕೂರು ಸಿಟಿ. ಸಿಟಿ ಇದು government junior college opposite fourth floor house ಇದೆ ನಮ್ದು. ಆಮೇಲೆ ನಮ್ದು ಗೆಸ್ಟ್ ಇದು ಸ್ವಿಮ್ಮಿಂಗ್ ಪೂಲ್ ಇದೆ. ಆಮೇಲೆ ಇದು ಏನೋ ಪಾರ್ಕಿಂಗ್ ಇದೆ, ಕಾರ್ಗಳಿದಾವೆ, ಎಲ್ಲ ಇದೆ ಮೇಡಮ್ ಅವರೇ.
ಓಕೆ ಸರ್, thank you, ತುಂಬಾ ಚೆನ್ನಾಗಿರುತ್ತೆ.
Thank you.
ಅದಕ್ಕೆ ಕೇಳಿದೆ ಸರ್, ಅದು ಪ್ಲೇಸ್ ಎಲ್ಲಿ ಬೇಕು ಅಂತ ತಿಳ್ಕೊಬೇಕಾಗಿತ್ತು.
ಇಲ್ಲ, ನಮ್ದು ಬಂದು ಅಲ್ಲಿ ಬಂದು
ಹಾಂ.
ಯಾರನ್ ಕೇಳಿದ್ರು ತುಮಕೂರಲ್ಲಿ ಕೇಳಿದ್ರು ಹೇಳ್ತಾರೆ ಸರ್ ನಮ್ಮ ಅಡ್ರೆಸ್.
ಇಲ್ಲ ಸರ್, ನಾವೇನು ಬರೋ ಅಂಥದ್ದಿಲ್ಲ, ಸುಮ್ಮನೆ ಆ ಪ್ಲೇಸ್ ಯಾವ್ದು ತಿಳ್ಕೊಬೇಕಾಗಿತ್ತು.
ಹ್ಮ್ ಹ್ಮ್
ನೀವೇನೋ ಬಂದ್ರೆ ಅಲ್ಲಿ ಕರ್ಕೊಂಡು ಹೋಗ್ಬಿಡೋಣ ನಿಮ್ಮ ಮನೆಗೆ ಅಂತನಾ ನಮ್ಮನ್ನ? ಊಟ ಏನೋ ಉಪಚಾರ ಮಾಡ್ತೀರಾ?
ಏನಿಲ್ಲ, ಏನಿಲ್ಲ ಮೇಡಮ್ ಅವರೇ, ನಮ್ದು ನಾವು ಇದು ರಿಚ್ಗಳ ಫ್ಯಾಮಿಲಿ.
ಹೌದಾ ಸರ್?
ಹ್ಮ್.
ರಿಚ್ಗಳ ಫ್ಯಾಮಿಲಿ. ಏನೋ ದೇವ್ರು ಚೆನ್ನಾಗಿಕ್ಕಿರಿ ಸರ್.
ನಮ್ದು ಹತ್ರ 4 ಕಾರ್ಗಳು ಇದಾವೆ, ನಾಲ್ಕು ಕಾರ್ಗಳು ಇದಾವೆ. ಆಮೇಲೆ ಒಂದು ರೈಲ್ ಅಲ್ಲ, ರೈಲ್ ಅನ್ನ ಮಾಡಿಕಂತಾರೆ, ಒಂದು ಇದು ಬಸ್ಸುಗಳಿದಾವೆ.
ಹೌದಾ?
ಹ್ಮ್.
ಹೆಂಡ್ತಿದಿರು ಒಬ್ಬರೇ ಇದಾರ? ಹೋಗ್ಲಿ, ಅದನ್ನು ಎಷ್ಟು ಜನ ಇದ್ದಾರೆ ಸರ್?
ಓ
ಹೆಂಡ್ತಿದಿರು ಒಬ್ರೇನಾ, ಅದು ಎಷ್ಟು ಜನ ಮಡಿಕೊಂಡಿದ್ದೀರಾ?
ತಾಯಿನಷ್ಟೇ, ನನ್ನ ಮಕ್ಕಳನ್ನ ಫೋನ್ ಮಾಡ್ಲಿ ಲಾಸ್ಟಿಗೆ ಅಲ್ಲಿ ಅವ್ರು ಫುಲ್ ಹೋಗ್ಬಿಡ್ತಾರೆ. ಇಲ್ಲಿ ಟ್ಯಾಪೇ ಅಂತ ನಾವು ಹುಡುಕಬೇಕ.
ಯಾಮಿನಿ, ಯಾಮಿನಿ ಅಂತ.
ಯಾಮಿನಿ ಯಾಕರೆ ಅದೊಂದ್ ಅಕ್ಷರ ಇಷ್ಟೊತ್ನಾಗ ಬಿಟ್ಟು ಮೂರೇಟ್ ಕೆರೆನಾಗ ಹೊಡ್ದಂಗ್ ಮಾತಾಡ್ಬಿಡಿ.
ಹಾ.
ಸೊಳೆಲ್ ಮಾತ್ರ ಮನಿಕಣಕ್ ಆಗಲ್ಲ ನಮ್ಗೆ.
ಅಲ್ಲ sir, sir sir please sir please sorry. ನಾವು ಏನ್ ಗೊತ್ತಾ ಕೇಳಿದೆ ಅಂದ್ರೆ, ನೀವು 10 ಕಾರ್ ಇದಾವೆ ನಮ್ಮ ಹತ್ರ, ಅಷ್ಟು 4 ಹೌಸ್ ಇದಾವೆ ನಮ್ಮ ಹತ್ರ, ಪಾರ್ಕಿಂಗ್ ಇದೆ.
ಯಾವ್ದು ಇಲ್ಲಕ್ಕ ನಮ್ದು, ಯಾವ್ದು ಇಲ್ಲ. ಹಳ್ಳಿ ನಮ್ದು, ಹಳ್ಳಿ ಒಂದು 4 ಜನ ಬಂದ್ರೆ 3 ಜನ ಒಳಗ್ ಮನಿಕೋಬೇಕು, ಇನ್ನೊಬ್ರು ಆಚೆಗೆ ಮನಿಕೋಬೇಕು. ಅಷ್ಟೊಂದ್ ಮನೆ ತಕ್ಕ ನಾವು ಏನು ಇಲ್ಲ. ಅದೊಂದ್ ಬಿಟ್ಟು ಅಕ್ಷರ ಒಂದ್ ಬಿಟ್ಟು ಎನ್ನ ಮಾತಾಡಿ ಅಕ್ಕ.
ಆಯ್ತು ಆಯ್ತು,
ನಾವು ಸೊಳೆಲ್ ಮಲಗಕ್ ಆಗ್ತಾ ಇಲ್ಲ ನಮ್ಗೆ.
ಬೇಜಾರ್ ಮಾಡ್ಕೊಂಬೇಡಿ ದಯವಿಟ್ಟು. ನಾವೆಲ್ಲ ಸರ್, ನಾವು ಕ್ಯಾಶುವಲ್ ಆಗಿ ಕೇಳ್ದು ಏನ್ ಗೊತ್ತಾ, ನೀವು ನಮ್ಮ ಹತ್ರ ಕಾರ್ ಇದಾವೆ, 4 ಹೌಸ್ ಇದೆ, ಪಾರ್ಕಿಂಗ್ ಇದೆ, ಹಂಗೆ ಹಿಂಗೆ ಅಂದ್ರಲ್ಲ, ಹೋಗ್ಲಿ ಹೆಂಡ್ತಿದ್ರು ಒಬ್ರು ಇದಾರ, ಅವರು 10 ಜನ ಇದಾರ ಅಂತ ಕೇಳ್ದೆ ಸರ್.
ಹ್ಮ್ ಹ್ಮ್ ಬಿಡಿ ಬಿಡಿ ಬಿಡಿ, ಆ ಸುದ್ದಿಗೆ ಬರ್ಬೇಡಿ, ಕೆಳಗಡೆ ಸುದ್ದಿಗೆ ಬರ್ಬೇಡಿ, ಮೇಲ್ಗಡೆ ಸುದ್ದಿ ಮಾತಾಡಿ ಅನ್ನ.
ನಮ್ಗೇನ್ ಗೊತ್ತು. ಹೌದಾ ಸರ್?
ಹ್ಮ್.
ಮತ್ತೆ ನೀವು ದಾವಣಗೆರೆ ಸೈಡ್ ಏನೋ ಬರ್ತೀರಾ ಸರ್? ಚಿತ್ರದುರ್ಗ ಕೋಟೆ ಎಲ್ಲ ನೋಡಿದ್ದೀರಾ ಸರ್?
ಕೋಟೆಗೂ ನೋಡಿದೀವಿ, ಎಲ್ಲಾ ನೋಡಿದೀವಿ ನಾವು.
ಏನಕ್ ಮೇಡಮ್ ಅವರೇ ಬರೋದ್ ನಾವು? ಏನಕ್ ಬರೋದ್ ಹೇಳಿ?
ಅಲ್ಲ, ಬರಂಗಿದ್ರೆ ಬನ್ನಿ ಸರ್ ನಮ್ಮ ಮನೆ ಹತ್ರ. ನಮ್ಮ ಅಭಿಮಾನಿ ಮನೆ ಅಲ್ಲ, ಅಭಿಮಾನಿ ಮನೆಗೆ ಬರ್ಬೇಕಲ್ವ ನೀವು?
ನಾವೇನೋ ಅಭಿಮಾನಿನಲ್ಲ, ಅಭಿಮಾನಿ ಅಭಿಮಾನಿ ಯಾರು?
ಅಲ್ಲ ಸರ್, ನಾನು ನಿಮ್ಮ ಅಭಿಮಾನಿ.
ಹಾ.
ನಮ್ಮ ಮನೇಲಿ ಏನ್ ಯಾರು ಇರಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗುತ್ತೆ, ನಮ್ಮ ಯಜಮಾನ್ರು ಸತ್ತೋಗಿದ್ದಾರೆ.
ಇವ್ರು ಶುರು ಹಚ್ಕೊಂಡ್ರಿ ಇದು ಟ್ಯಾಪಿಗೆ ತಲ್ತಿನ್ಗೆ ಶುರು ಹಚ್ಕೊಂತ ಇದ್ರ ಮರೆ.
ಏನ್ ಹೇಳಿ ಹಂಗಂದ್ರೆ?
ನಮ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಚಳಿಗಳು ವಿಪರೀತ ಚಳಿ, ನೆಲ ಕಚ್ಚಿ ಹೊಡಿತಾ ಐತೆ ಕೊರೆ.
ಯಾಕೆ ಸರ್?
ನೀವು ಆ ರೂಟಿಗೆ ಮಾತ್ರ ತಗೊಂಡೋಗ್ಬೇಡಿ ದಯವಿಟ್ಟು, ಕ್ಷಮೆ ಇರಲಿ.
ಯಾರು
ಆಮೇಲೆ ನಮ್ಮ ಸಕಲ ಏನು ಸಕಲ ನಿಮ್ಗೆ ಎಷ್ಟು ಬೇಕೋ ನೂರಾರು ಸಲ ಕೈ ಮುಗಿತೀನಿ, ಅಲ್ಲಿ ಮಾತ್ರ ಹೋಗ್ಬೇಡಿ.
ಸರ್?
ಬರ್ರಿ ಅನ್ನೋದ್ ಬಿಟ್ಟು ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ. ಆಮೇಲೆ ಇದು ಒಳ್ಳೆ ಸೊಪ್ಪು ಅದು ಇದು ತಿನ್ನಿ, ತರಕಾರಿ ತಿನ್ನಿ. ಏನನ್ನ ಹಿಂಗ್ ಹೇಳಿ ಅಭಿಮಾನಿಗಳು ಮನೆಗ್ ಬರ್ರಿ. ಮಕ್ಕಳು ಸುದ್ದಿ ಎತ್ಬಿಟ್ರೆ ಅಂದ್ರೆ ನಮ್ಗೆ ಹತ್ತಿ ಗಂಟು ಉಳ್ದ್ಬಿಡ್ತೈತಮ್ಮ. ಅಮ್ಮ 10 ಗಂಟು.
ನಾನೇ ತಾನ ತಂದನಾನ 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 ತಂದನ ತಂದನಾನ ತಂದನಾ.
ಗಂಗಾತೀರ್ಥದಾಗೆ ಕರುಣಾಕ್ ಹೋಗಿದಂಗೆ ಹೋಗ್ತಾರೆ. ಇದು ಸ್ವಾಮಿ, ಏನಾಗ್ಲಿ ನೀವು ಒಂದು ಯಾವ್ದನ ಒಂದ್ ನಾಟಕಕ್ಕೆ ಡ್ರಾಮಾಕ್ ಸೇರ್ಬಿಡಿ ಸ್ವಾಮಿ. ಖಂಡಿತ ನಾನ್ ತಮಾಷೆ ಹೇಳಲ್ಲ, ನಿಮ್ ಊರ್ ಪಕ್ಕದಾಗಿರೋ ಧರ್ಮಸ್ಥಳದ ಮಂಜುನಾಥಣ್ಣಗೂ ಒಳ್ಳೆ ಕಂಠ ಐತಿ ಸ್ವಾಮಿ. ಅಂದ್ರೆ ಒಂಥರ ತಿಕ್ಲಾಡ್ದಂಗ ಆಡ್ತೀರ ಅಷ್ಟೇ, ಕಂಠ ಚೆನ್ನಾಗೈತಿ.
ಅಲ್ಲ ಅಣ್ಣ,
ಅಲ್ಲ, ಕಂಠ ಮಾತ್ರನ ಹೆಂಗೈತಿ ಗೊತ್ತಾ ಸರ ನೀವು?
ಅಣ್ಣ
ಹೇಳಿ ಸ್ವಾಮಿ.
ನಾನ್ ನಿನ್ನ ಅಭಿಮಾನಿ ಅಣ್ಣ.
ಜಾಸ್ತಿ ಹಂಗ್ ಮಾತಾಡ್ಬೇಡಿ ಸ್ವಾಮಿ. ಅಯ್ಯೋ, ಅಭಿಮಾನಿ ಅನ್ನೋದ್ ಏನೈತ್ರಿ, ಏನೋ ನಾವು ಅದ್ ಮೊಬೈಲಾಗೆ ನಾವು ಅದ್ ಯಾರೋ ಇನ್ನ ನಮ್ಗೆ ರೇಗ್ಸಿರೋದ್ಕ ಹಂಗ್ ಮಾತಾಡಿದೀನಿ ಸ್ವಾಮಿ. ಅದನ್ ಬಿಟ್ರೆ ನಾನು ಯಾರನ್ನೂ ಆತರ ನಮ್ದು ಕೆಟ್ಟ ಭಾವನೆ ಇಲ್ಲ, ಕೆಟ್ಟ ಮಾತಾಡೋದೇ ಇಲ್ಲ ನಾನು.
ಹೌದಾ?
ಹೌದು ಸ್ವಾಮಿ.
ಅಣ್ಣ
ಓ
ಪರವಿಂದ ಪರವಿಂದ.
ಬಿಡಿ ಸ್ವಾಮಿ, ಮಧ್ಯಾಹ್ನ ಬಿಸಿಲು ನಮ್ಗೆ ತಲೆ ಹೊಡ್ಕೊಂಡ್, ಮಧ್ಯಾಹ್ನ ಬಿಸಿಲಾಗೆ ಇದು ರಾತ್ರಿನಾಗ ಇವು ಮಳೆ ಯೋಗಕ್ಕೆ ಇದಾಗುತ್ತಲ್ಲ, ರಾತ್ರಿ ಮಳೆ ಯೋಗಕ್ಕೆ ಇದಾಗ್ತಾವ ನೋಡಿ, ಅದು ಆ ತರ ಈ ಬಿಸಿಲು ತಲೆ ಹೊಡ್ಕೊಂಡಂಗ ಆಗ್ಬಿಡುತ್ತೆ ನಿಮ್ಮ ಎರಡು ಕಂದ ಕೇಳಿ.
ಹ್ಮ್.
ಯಾವ ಯಾವ ಪಾತ್ರ ಯಾವ ನಾಟಕತ್ತಿದ್ದು?
ಯಾ ನಾಟಕ ಸ್ವಾಮಿ?
ರಂಗಸ್ವಾಮಿ.
ಅಲ್ಲ, ಯಾ ನಾಟಕತ್ತು ಅಂದೆ.
ರಂಗಸ್ವಾಮಿ, ರಂಗಸ್ವಾಮಿ.
ಅದ್ಯಾಪ ಇದು ರಂಗಸ್ವಾಮಿ ಅನ್ನೋದು ಯಾವ ಇದ್ರಾಗ ಬರುತ್ತೆ?
ಈ ಕಡೆ ಅದೆಲ್ಲೂ ಬರಲ್ಲ, ಇಲ್ಲೇ ಇರುತ್ತೆ.
ಅಲ್ಲ, ಡ್ರಾಮಾ ಯಾವ್ದ್ರಾಗ ಬರುತ್ತೆ ರಂಗಸ್ವಾಮಿ ಅನ್ನೋದು ಅಂತ.
ನಮ್ಮೂರ್ ಕಡೆ ಬರುತ್ತೆ.
ಹಾ, ಏನೋ ಒಳ್ಳೆ ಆರೋಗ್ಯವಾಗಿರಿ ಸ್ವಾಮಿ, ಕಾಪಾಡ್ಕೊಳ್ಳಿ, ಕಲೆಗೆ ಬೆಲೆ ಕೊಟ್ಕೊಂಡಿರಿ. ಆಮೇಲೆ ನೀವು ಕಾರ್ಯ ಇದು ಹೊಟ್ಟೆಪಾಡಿಗೆ ಏನ್ ಮಾಡ್ತೀರಾ?
ಅದೇ ಹಾಡು.
ಹಾಡು?
ಹ್ಮ್.
ಇದೇನು ಹಾಡು ಅಂದ್ರೆ ಭಿಕ್ಷಿದಾರ?
ಅದೇ ತಂದನ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೆ ತಂದನಾನೆ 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 ತಂದನಾನು ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ.
ಒಂಚೂರು ಇದನ್ನ ಟೈಟ್ ಮಾಡ್ಕೊಳ್ಳಿ ಇದನ್ನ. ಹಲೋ.
ಹಲೋ.
ಇದನ್ನ ಟೈಟ್ ಮಾಡ್ಕೊಳ್ಳಿ ಒಂಚೂರು. ನಟ್ಟು ತಬ್ಲಾ ಲೂಸ್ ಆಗಿರಂಗೈತೆ.
ಎಲ್ಲಿ?
ತಬ್ಲಾ ಲೂಸ್ ಆಗಿರಂಗೈತೆ, ದಬ್ ದಬ್ ಅಂತೈತೆ ನೋಡಿ, ಇದು ಟೈಟ್ ಮಾಡ್ಕೊಳ್ಳಿ. ಇದು ತಬ್ಲಾ ಇದು ಒಂದ್ ಬೆಂಕಿ ಗಡ್ಡಿ ಕೇಳ್ರಿ ಇದು ಇದಕ್ಕೆ ಸೆಂಟ್ರಿಗೆ.
ಹಾ, ಎಲ್ಲಿಗೆ? ತಿಕ್ಕಿ ತಿಕ್ಕಿ ಬೆಂಡಿಕೆ ಕಳಿ.
ಅಲ್ಲ ಸ್ವಾಮಿ, ತಬ್ಲದ ಸೆಂಟ್ರಲ್ ಒಂದ್ ಬೆಂಕಿ ಗಡ್ಡಿ ನಾದ ಕಂಡಿಡಿತಾರಲ್ಲ ಹಾರ್ಮೋನಿಗೆ, ತಬ್ಲ ಒಂದ್ಸಲ ನೋಡಿ ಬಡ್ದ್ ನೋಡಿ, ದುಬ್ ದುಬ್ ಅನ್ನಲ್ವನ?
ಹಾ ಹಾ. ಹೌದಾ?
ನನಗೆ ದುಬ್ ದುಬ್ ಅನ್ನಂಗ್ ಕೇಳಿಸ್ ಸ್ವಾಮಿ.
ಇರ್ಲಿ. ನಿಮ್ಮ ಹೆಸರೇನೋಣ?
ಅಭಿಮಾನಿ ಅಂತ ಅಂದ್ರೆ ನರಸಿಂಹರಾಜು BN late.
ನೀನ್.